ವೀಕ್ಷಕರೇ, ಇದು Bhatkal one Media. ನಾನು MR Manvi. ವೃಕ್ಷಮಾತೆ, ಕಾಡಿನ ವಿಶ್ವಕೋಶ ಎಂದೇ ಪ್ರಸಿದ್ಧಿ ಪಡೆದಿರುವ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತೆ ತುಳಸಿ ಗೌಡ ತಮ್ಮ 80ನೇ ವಯಸ್ಸಿನಲ್ಲಿ ಡಿಸೆಂಬರ್ 16ರಂದು ಸೋಮವಾರ ಇಹಲೋಕಕ್ಕೆ ವಿದಾಯ ಹೇಳಿದ್ದಾರೆ. ಇವರು ನಮಗೆ ನೀಡಿದ ಪ್ರಕೃತಿಯ ಪಾಠ ನಿಜಕ್ಕೂ ಅವಿಸ್ಮರಣೀಯ. Bhatkal one Media ತುಳಸಿಗೌಡರ ನಿಧನಕ್ಕೆ ಶ್ರದ್ಧಾಂಜಲಿ ಅರ್ಪಿಸುತ್ತಿದೆ. ಇವರು ವೃಕ್ಷಮಾತೆ ತುಳಸಿಗೌಡ 1944ರಲ್ಲಿ ಉತ್ತರ ಕನ್ನಡದ ಅಂಕೋಲಾ ತಾಲೂಕಿನ ಹೊನ್ನಳ್ಳಿ ಗ್ರಾಮದಲ್ಲಿ ಹುಟ್ಟಿದ ಈಕೆ ಇಂದು ಕೋಟ್ಯಾಂತರ ಮರಗಳ ತಾಯಿಯಾಗಿದ್ದಾರೆ. ಅರಣ್ಯಗಳ ಜೀವಾಳ ಉಳಿಸಬೇಕೆಂಬ ಕಾಳಜಿಯಿಂದ ತಮ್ಮ ಜೀವನವನ್ನೇ ಸಮರ್ಪಿಸಿದ ಪರಿ ಅಚ್ಚರಿಯಲ್ಲವೇ? ಬಡತನದಿಂದ ಬಳಲುತ್ತಿದ್ದ ಹಾಲಕ್ಕಿ ಬುಡಕಟ್ಟು ಸಮುದಾಯದಲ್ಲಿ ಹುಟ್ಟಿದ ತುಳಸಿ ಕೇವಲ 2 ವರ್ಷ ವಯಸ್ಸಿನಲ್ಲಿ ತಂದೆಯನ್ನು ಕಳೆದುಕೊಂಡರು. ವಿದ್ಯಾಭ್ಯಾಸದ ಅವಕಾಶವಿಲ್ಲದೆ ತಾಯಿಯೊಂದಿಗೆ ಕೂಲಿ ಕೆಲಸಕ್ಕೆ ಹೋಗುವುದು ಅವರ ದಿನಚರಿಯಾಗಿತ್ತು. ಆದರೆ ಅವರು ಬದುಕಿನ ಬಡತನವನ್ನು ಸೃಜನಾತ್ಮಕತೆಯನ್ನಾಗಿ ಪರಿವರ್ತಿಸಿದರು. ತಮ್ಮ ಊರಿನ ಅರಣ್ಯದಲ್ಲಿ ಬೀಜವನ್ನು ಶೇಖರಿಸಿ ಸಸಿಗಳನ್ನು ಬೆಳೆಸುವ ಮೂಲಕ ಪರಿಸರ ಪ್ರೀತಿ ತೋರಿಸಿದರು. ಈ ಸೇವೆ ಪ್ರಾರಂಭವಾದಾಗ ಅವರಿಗೆ ದಿನಕ್ಕೆ ಕೇವಲ ₹1.25 ಕೂಲಿ ಸಿಗುತ್ತಿತ್ತು. ಆದರೆ ತುಳಸಿಗೌಡರ ಗುರಿ ಹಣವಲ್ಲ, ಪ್ರಕೃತಿಯನ್ನು ರಕ್ಷಿಸುವುದೇ. ಅವರ ಶ್ರಮ ಮತ್ತು ನಿಸ್ವಾರ್ಥ ಸೇವೆಯನ್ನು ಗುರುತಿಸಿ 2021ರಲ್ಲಿ ಭಾರತ ಸರ್ಕಾರವು ಅವರಿಗೆ ಪದ್ಮಶ್ರೀ ಪ್ರಶಸ್ತಿ ನೀಡಿ ಗೌರವಿಸಿದೆ. ಈ ವೃಕ್ಷಮಾತೆ ಅವರ ಬದುಕಿನಲ್ಲಿ 30,000ಕ್ಕೂ ಹೆಚ್ಚು ಸಸಿಗಳನ್ನು ನೆಟ್ಟು ನೈಸರ್ಗಿಕ ಹಸಿರನ್ನು ಉಣಬಡಿಸಿದ್ದಾರೆ. ಅವರ ಜೀವನದ ಪಾಠ ನಮ್ಮ ಹೆಮ್ಮೆ. ತಾನು ಬೆಳೆದ ಪ್ರಕೃತಿಯನ್ನು ಉಳಿಸುವ ದೃಷ್ಟಿಯಿಂದ ತಮಗೆ ಸಿಕ್ಕ ಪ್ರತಿಯೊಂದು ಬೀಜವನ್ನು ಅವರು ಅಮೂಲ್ಯವಾಗಿ ಪರಿಗಣಿಸಿದರು. ಇಂದು ಯುವ ಜನಾಂಗಕ್ಕೆ ಅವರು ಪರಿಸರ ಸಂರಕ್ಷಣೆಯ ನಿದರ್ಶನವಾಗಿದ್ದಾರೆ. ನಾವು ಕಳೆದುಕೊಂಡಿದ್ದು ಇನ್ನೂ ಜೀವಂತವಾಗಿರುವ ಅನುಭವವೂ ಅವರ ಸಹಸ್ರಾರು ಮರಗಳ ರೂಪದಲ್ಲಿ ಇರುತ್ತದೆ. ತುಳಸಿಗೌಡರ ಅಗಲಿಕೆಯಿಂದ ಕಾಡು ಮತ್ತು ಪ್ರಕೃತಿಯ ತಾಯಿ ಹೇಗೆ ಕಳ್ಕೊಳ್ಳುತ್ತೇವೆಯೋ ಹಾಗೆ ಕಳೆದುಕೊಂಡಿದೆ. ಆದರೆ ಅವರ ಕನಸು ಪ್ರತಿಯೊಬ್ಬರ ಪಾಲಿಗೆ ಸ್ಫೂರ್ತಿಯಾಗಲಿ. ತುಳಸಿಗೌಡ, ನಿಮ್ಮ ಪರಿಸರ ಪ್ರೀತಿ, ಬಡತನದಲ್ಲಿಯೂ ಸೃಷ್ಟಿಸಿದ ಶ್ರೇಷ್ಠತೆ ಮತ್ತು ವೃಕ್ಷಪ್ರೇಮ ನಮ್ಮೆಲ್ಲರಿಗೂ ಆದರ್ಶ. ನಾವು ಪ್ರತಿಯೊಬ್ಬರೂ ನಿಮ್ಮ ಹೆಜ್ಜೆ ಹಾದಿಯಲ್ಲಿ ನಡೆದು ಪ್ರಕೃತಿಯನ್ನು ಉಳಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇವೆ.